RSSನವರು ನಾವು ರಾಷ್ಟ್ರ ಕಟ್ಟುವ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರ, ಆದರೆ ಅವರು ರಾಷ್ಟ್ರ ಕೆಡುವ ಕೆಲಸ ಮಾಡಿದ್ದಾರೆ. ಇಲ್ಲಿ ತನಕ ರಾಷ್ಟ್ರದಲ್ಲಿ ಯಾವುದು ಒಳ್ಳೆ ಕೆಲಸ ಮಾಡ್ಯಾರ? ನೀವು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ ಒಬ್ಬರದಾದ್ರೂ ಹೆಸರು ಕೊಡ್ರಿ. ಇಲ್ಲ. ಏನ್ ರಾಷ್ಟ್ರ ಕಟ್ಟಿದ್ದೀರಿ? ಎಲ್ಲಿ ಕಟ್ಟಿದ್ದೀರಿ? ನಿಮ್ಮ ಕಾರಣದಿಂದ ಇಡೀ ದೇಶದಾದ್ಯಂತ ದೊಂಬಿ ಗಲಭೆ ಆಗಿರೋದು, ಹಿಂದೂ ಮುಸ್ಲಿಂ ದಂಗೆಗಳಾಗಿರೋದು, ಮುಸ್ಲಿಂ ಸಮುದಾಯದ ಮೇಲೆ, ಮಹಿಳೆಯರ ಮೇಲೆ, ದಲಿತ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳು ಆಗಿದ್ದಕ್ಕೆ ಪ್ರೇರಣೆ ಮಾಡಿದ್ದೀರಿ. ಲಾಠಿ ಯಾಕೆ ಹಿಡಿತೀರಿ ಅಂತ ನಮ್ಮ ಪ್ರಶ್ನೆ. ದಸರಾ ಸಂದರ್ಭದಲ್ಲಿ ನಮ್ಮ ಮಹಿಳೆಯರಿಗೆ ದೇವಿ ಸ್ವರೂಪಿಣಿಯರು ಅಂತ ಪ್ರಚೋದನೆ ಮಾಡಿ ಅವ್ರ ಕೈಯಲ್ಲಿ ತಲವಾರುಗಳನ್ನ ಕೊಟ್ಟು ಮೆರವಣಿಗೆ ಮಾಡಿಸ್ತಾರೆ. ಪೆನ್ನು ಹಿಡಿಯುವ ಕೈಯುವ ಮಕ್ಕಳಿಗೆ ಲಾಠಿ ಕೊಡ್ತಾರೆ. ಇಲ್ಲಿವರೆಗೆ ದೇಶವನ್ನ ಅಜ್ಞಾನಕ್ಕೆ, ಬಡತನಕ್ಕೆ, ಇಂಥದಕ್ಕೆಲ್ಲ ತಳ್ಳಿಬಿಟ್ಟಾರೆ RSSನವರು. ಇವರೇ ದೊಡ್ಡ ಅಡ್ಡಿ ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗೆ, ಇವರೇ ದೊಡ್ಡ ಅಡ್ಡಿ. ಈ ನೆಲ ಶರಣ, ಸೂಫಿ, ಸಂತ, ಅವಧೂತ ಆರೂಢರ ನೆಲ. ಇಲ್ಲಿ ಖ್ವಾಜಾ ಬಂದೆ ನವಾಜ್ ಗೇಸುದ್ರಾಜ್, ಶರಣಬಸಪ್ಪ ಅಪ್ಪ ಇಬ್ಬರದು ದೊಸ್ತರಾಹುದ್ದೀನ್ ಸಂಸ್ಕೃತಿ. ಇಲ್ಲಿ ಬಂದು ಅವರು ಬುದ್ಧನ ನೆಲದಲ್ಲಿ ಬಂದು ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನೆ ಮಾಡುವ ಮೂಲಕ ಭಯವನ್ನ ಉಂಟು ಮಾಡ್ತಾರ ಮತ್ತು ಜಡ್ಜ್ ಮೇಲೆ ಶೂ ಎಸಿತಾರ. RSS ಖಂಡನೆ ಸಹ ಮಾಡೋದಿಲ್ಲ. Where are you Mohan Bhagwat? ಯಾಕೆ ಖಂಡನೆ ಮಾಡಲಿಲ್ಲ? Answer to India. ಹೆಮ್ಮೆಟ್ಟಿಸ್ತೀವಿ ನಿಮ್ಮನ್ನ. ಕಲ್ಯಾಣ ನಾಡಿನಲ್ಲಿ, ಕಲ್ಯಾಣ ಕರ್ನಾಟಕದ ನಾಡಿನಲ್ಲಿ ನಾವು ಈ ಆಟವನ್ನ ನಡಿಲಿಕ್ಕೆ ಬಿಡೋದಿಲ್ಲ. ನಾಗ್ಪುರ್ನ ಷಡ್ಯಂತ್ರ ಇಲ್ಲಿ ನಡೆಸಬಾರ್ದು ಅನ್ನೋ ಸಲುವಾಗಿ ಅವ್ರ ಕೈಯಲ್ಲಿ ಭಾರತದ ಬಾವುಟ ಹಿಡಿತಾ ಇಲ್ಲ, ಲಾಠಿ ಹಿಡಿತಾ ಇದ್ದಾರೆ. ಚಾಲೆಂಜ್ ಮಾಡ್ತೀವಿ, ಲಾಠಿ ಬಿಡಿ, ಭಾರತದ ಬಾವುಟ ಹಿಡಿ. ಜಗತ್ತು ಸೈನ್ಸ್ ಅಲ್ಲಿ ಮುಂದುವರೆದಿದೆ. ನಮ್ಮ ಮಕ್ಕಳಿಗೆ, ನಮ್ಮ ಜನತೆಗೆ ಆಕಳು ಉಚ್ಚಿ ಕುಡಿಸ್ತಾ ಇದ್ದೀರಿ, ನೀವೇನ್ ಕುಡಿತೀರಿ? ಅಮೃತ. ಅವ್ರು ಕುಡಿತಾರ? ಕರೀರಿ ಮೋಹನ್ ಭಾಗವತ್ಗೆ. ಬೇರೆ ಯಾರು ಬೇಡ, ಮೋಹನ್ ಭಾಗವತ್ ಅಂಡ್ ಅವ್ರ ಪಟಾಲಂ ಅವ್ರದ್ದು ಇದೆಯಲ್ಲ, ಯಾರ್ಯಾರೇ ಅಲ್ಲ ಪುರೋಹಿತಶಾಹಿಗಳು ನಮ್ಮ ಇಲ್ಲಿ ಬಂದು ಆಫೀಸ್, DC office ಮುಂದ್ಗಡೆ ಕಟ್ಟೆ ಮೇಲೆ ನಿಂತ್ಕೊಂಡು ಅವರು ಆಕಳ ಉಚ್ಚಿ ಕುಡಿಬೇಕು, ಗ್ಲಾಸ್ ಕಟ್ಲೆ ಆಕಳ ಹೆಂಡಿ ನಾಷ್ಟ ಮಾಡ್ಬೇಕು. ಹೇಳ್ತೀವಿ ಅವತ್ತು ಮಾಡಿ ತೋರ್ಸಲಿ, ತಾಕತ್ತಿದೆನಾ? ಚಿತ್ತಾಪುರ್ ತಾಲೂಕಾದೊಳಗ RSS ಪಥಸಂಚಲನ ಸಂಬಂಧಪಟ್ಟಂಗೆ ಇವತ್ತು ದೇಶದ ಗಮನ ಸೆಳೆಯುವಂಥ ಒಂದು ಪ್ರಕರಣಗಳು, ಪ್ರಕ್ರಿಯೆಗಳು ನಡೆದವ. ಈ ಸಂದರ್ಭದಲ್ಲಿ RSSನ ಪಾತ್ರ ಅತ್ಯಂತ ಅಪಾಯಕಾರಿಯಾದ ಪಾತ್ರ ಅಂತ ನಾವು ಸ್ಪಷ್ಟವಾಗಿ ಗ್ರಹಿಸಿದೀವಿ. RSS ಪಥಸಂಚಲನೆ ಮಾಡಿದ ಕಡೆಗೆಲ್ಲ ಅಶಾಂತಿ, ದೊಂಬಿ, ಗಲಭೆ ಆಗಿದ್ದು ದಾಖಲೆಗಳವ. ನಾವು ಅದನ್ನ ವಿತ್ ಎವಿಡೆನ್ಸ್ ನಿಮಗೆ ನಾವು ಕೊಡಬಲ್ಲೆವು. ನಮ್ಮ ನಾಡು ಶರಣ ಸೂಫಿ ಸಂತರ ನಾಡು. ಚಿತ್ತಾಪುರಕ್ಕೆ ನೀವು ಬಂದ್ರ ಅದು ಬುದ್ಧನ ನಾಡು ಹೌದು, ಸನ್ನತಿಯಲ್ಲೇ ಅದ, ಬುದ್ಧನ ತತ್ವಗಳು ಅನುರಣಿಸಿದ ನೆಲ ಅದು. ಹಂಗಾಗಿ ನಮ್ಮಲ್ಲಿ ಎಲ್ಲಾ ಸಮುದಾಯದ ಜನ ಭ್ರಾತೃತ್ವದಿಂದ ಬದುಕ್ತಾರೆ. RSSನವರು ನಾವು ರಾಷ್ಟ್ರ ಕಟ್ಟುವ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರ, ಆದರೆ ಅವರು ರಾಷ್ಟ್ರ ಕೆಡುವ ಕೆಲಸ ಮಾಡಿದ್ದಾರೆ. ಇಲ್ಲಿ ತನಕ ರಾಷ್ಟ್ರದಲ್ಲಿ ಯಾವುದು ಒಳ್ಳೆ ಕೆಲಸ ಮಾಡ್ಯಾರ? ಒಂದು ಪಟ್ಟಿ ಕೊಡು. ನಾವು ಸಾಮಾನ್ಯ ಮೊದಲಿಂದ ಒಂದು ಪ್ರಶ್ನೆ ಕೇಳ್ತಾ ಬಂದೀವಿ ಅವರಿಗೆ, ನೀವು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ ಒಬ್ಬರದಾದ್ರೂ ಹೆಸರು ಕೊಡ್ರಿ. ಇಲ್ಲ. ಏನ್ ರಾಷ್ಟ್ರ ಕಟ್ಟಿದ್ದೀರಿ? ಎಲ್ಲಿ ಕಟ್ಟಿದ್ದೀರಿ? ನಿಮ್ಮ ಕಾರಣದಿಂದ ಇಡೀ ದೇಶದಾದ್ಯಂತ ದೊಂಬಿ ಗಲಭೆ ಆಗಿರೋದು, ಹಿಂದೂ ಮುಸ್ಲಿಂ ದಂಗೆಗಳಾಗಿರೋದು, ಮುಸ್ಲಿಂ ಸಮುದಾಯದ ಮೇಲೆ, ಮಹಿಳೆಯರ ಮೇಲೆ, ದಲಿತ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳು ಆಗಿದ್ದಕ್ಕೆ ಪ್ರೇರಣೆ ಮಾಡಿದ್ದೀರಿ. ಇದು ನಮ್ಮಲ್ಲಿ ದಾಖಲೆಗಳಿದ್ದಾವೆ. ಇತ್ತೀಚೆಗೆ ಮಾನ್ಯ ಜಸ್ಟಿಸ್ ಅವ್ರ ಮೇಲೆ ಶೂ ಎಸ್ದಿಸ್ ಪ್ರಕರಣ ಆಯ್ತು. RSSನವ್ರು ಖಂಡನೆ ಮಾಡಿದ್ರ? ಖಂಡನೆ ಮಾಡಿಲ್ಲ. ಮತ್ತು ಮೋಹನ್ ಭಾಗವತ್ ಅವರು ಲಿಂಗಾಯತ್ ಪ್ರತ್ಯೇಕ ಧರ್ಮಕ್ಕೆ ಮಾನ್ಯತೆ ಕೊಡಲ್ಲ ಅಂತ ಅವ್ರು ಹೇಳಿದ್ರು. Who are you? ಸಂವಿಧಾನ ಜೈನ ಅಲ್ಪಸಂಖ್ಯಾತಕ್ಕೆ ಧರ್ಮಕ್ಕೆ ಮಾನ್ಯತೆ ಕೊಡ್ಲಿಲ್ಲ, ಲಿಂಗಾಯತು ಅದಕ್ಕಿಂತಲೂ ಪ್ರಖರ, ನೀವ್ಯಾರು ಕೊಡಲ್ಲ ಅನ್ನೋರು. ಸೊ ಇವೆಲ್ಲ ಕನ್ನೇರಿ ಸ್ವಾಮಿಯ ಮೂಲಕ ಬಸವ ಸಂಸ್ಕೃತಿಯ ಮಠಾಧೀಶರ ಮೇಲೆ ದಾಳಿ ಮಾಡಿಸೋದು ಮತ್ತು ವಚನ ಸಾಹಿತ್ಯವನ್ನೇ ನಿರ್ನಾಮ ಮಾಡ್ಲಿಕ್ಕಾಗಿ ಅವರು ಪ್ರಯತ್ನ ಪಡೋದು, ಇವು ಎಲ್ಲವೂ ಸಹಿತ ರಾಷ್ಟ್ರವನ್ನ ಅಧೋಗತಿಗೆ ತಳ್ಳುವಂತ ಕೆಲಸಗಳಿವು. ಹಂಗಾಗಿ ನಾವು ಚಿತ್ತಾಪುರದ ಈ ಪ್ರಕರಣವನ್ನ ಅವರು ಅಪಾಯವನ್ನೇ ಉಂಟು ಮಾಡ್ತಾ ಇದ್ದಾರ, ಈ ಅಪಾಯವನ್ನ ತಡೆಗಟ್ಟಬೇಕು ಅನ್ನುವ ಸಲುವಾಗಿ ನಾವಿವತ್ತು ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪತ್ರ ಕೊಟ್ಟಿದ್ದೀವಿ. ಈ ನಾಡಿನ ಎಲ್ಲ ಸಮುದಾಯಗಳ ಜನ, ಪ್ರಗತಿಪರಗಳು, ಪ್ರಗತಿಪರ ವ್ಯಕ್ತಿ ಶಕ್ತಿ ಪ್ರತಿಯೊಬ್ಬರು ಸೇರ್ಕೊಂಡು ಸೌಹಾರ್ದ ಕರ್ನಾಟಕ ಹೆಸರಲ್ಲಿ ಆಗ್ರಹ ಪತ್ರ ಕೊಟ್ಟಿದ್ದೀವಿ. ಏನಂದ್ರ RSS ಪಥಸಂಚಲನ ಲಾಠಿಯೊಂದಿಗೆ ಪಥಸಂಚಲನ ಮಾಡ್ತಾರೋ. ಲಾಠಿ ಯಾಕೆ ಹಿಡಿತೀರಿ ಅಂತ ನಮ್ಮ ಪ್ರಶ್ನೆ. ದಸರಾ ಸಂದರ್ಭದಲ್ಲಿ ನಮ್ಮ ಮಹಿಳೆಯರಿಗೆ ದೇವಿ ಸ್ವರೂಪಿಣಿಯರು ಅಂತ ಪ್ರಚೋದನೆ ಮಾಡಿ ಅವ್ರ ಕೈಯಲ್ಲಿ ತಲವಾರುಗಳನ್ನ ಕೊಟ್ಟು ಮೆರವಣಿಗೆ ಮಾಡಿಸ್ತಾರೆ. ಪೆನ್ನು ಹಿಡಿಯುವ ಕೈಯುವ ಮಕ್ಕಳಿಗೆ ಲಾಠಿ ಕೊಡ್ತಾರೆ. ಅವ್ರದ್ದು ಯಾರೋ ಒಬ್ಬ ಸ್ವಾಮೀಜಿ ಹೇಳ್ತಾರ, ಪೆನ್ನು ಕೊಡಬೇಡ್ರಿ, ಅವ್ರ ಕೈಗೆ ಬಂದೂಕು ಕೊಡ್ರಿ, ಲಾಠಿ ಕೊಡ್ರಿ ಅಥವಾ ತಲವಾರು ಕೊಡ್ರಿ ಅಂತ ಮಾತಾಡ್ತಾರೆ. ತಲವಾರು, ಬಂದೂಕು, ಲಾಠಿ ಯಾಕೆ ಬೇಕು? ಇವರ ಪಥಸಂಚಲನ ಲಾಠಿ ಹಿಡ್ಕೊಂಡು ಮಾಡ್ತಾರ ಎಲ್ರು. ಯಾಕೆ ಮಾಡ್ತಾರ ಲಾಠಿ ಹಿಡ್ಕೊಂಡು? ನಿಮ್ಗೆ ಯಾರು ತೊಂದರೆ ಮಾಡ್ತಾ ಇದ್ದಾರ? ಲಾಠಿ ಮೂಲಕ ನೀವು, ನಿಮಗೆ ಕಾಲಿಲ್ಲ ಅಂದ್ರೆ ಲಾಠಿ ಹಿಡಿಬೋದು, ವಯಸ್ಸಾಗ್ಯದ ಅಂದ್ರೆ ಲಾಠಿ ಹಿಡಿಬೋದು. ನೀವು ಮೆರವಣಿಗೆ ಮಾಡುವಾಗ ನಾಯಿಯೋ ಏನೋ ಅಡ್ಡ ಬರ್ತದ ಅಂದ್ರೆ ಹೊಡಿಲಿಕ್ಕೆ ಒಂದು ಲಾಠಿ ಸಾಕು, ಅದ್ ತೆಗಿಲಿಕ್ಕೆ ಒಂದು ಲಾಠಿ ಸಾಕು. ಎಲ್ಲರ ಕೈಯಲ್ಲಿ ಅಪಾಯಕಾರಿ ಅಸ್ತ್ರವಾದಂತ ಆಯುಧವಾದಂತ ಲಾಠಿಯನ್ನು ಹಿಡ್ಕೊಂಡು ಪಥಸಂಚಲನೆ ಮಾಡ್ತಾರೆ. ಇದು ಸಮಾಜದಲ್ಲಿ ಮಕ್ಕಳು, ಯುವಕರು ಮತ್ತು ಇಡೀ ಸಮಾಜದ ವೃದ್ಧರು ಎಲ್ಲರ ಮನಸ್ಸಲ್ಲೂ ಒಂದು ಭಯವನ್ನ, ಅಸ್ಥಿರತೆಯನ್ನ ಉಂಟು ಮಾಡುವಂತ ಒಂದು ಪ್ರಕ್ರಿಯೆ ಇದು. ಹಾಗಾಗಿ ನಾವು ಲಾಠಿಯೊಂದಿಗೆ ಇವರೇನ್ ಪಥಸಂಚಲನೆ ಮಾಡ್ಲಿಕ್ಕಾಗಿ ಹೊರಟಿದಾರ, ಇದನ್ನ ಸರ್ಕಾರ ತಡೆಗಟ್ಟಬೇಕು, ಪರ್ಮಿಷನ್ ಕೊಡಬಾರ್ದು. ಲಾಠಿಯೊಂದಿಗಂತೂ ಅವ್ರು ಯಾವ ಕಾರಣಕ್ಕೂ ಪಥಸಂಚಲನೆ ಮಾಡಬಾರ್ದು. ಪಥಸಂಚಲನೆ ಮಾಡ್ಬೇಕಾದ್ರೆ ಸರ್ಕಾರದ ನಿಯಮದ ಪ್ರಕಾರ ಪರ್ಮಿಷನ್ ತಗೊಂಡು ಪಥಸಂಚಲನೆ ಮಾಡ್ರಿ. ಒಂದ್ ವೇಳೆ ನಿಮ್ಗೆ ಪಥಸಂಚಲನೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟರು ಸಹ 24 ಜಜ್ಮೆಂಟ್ ಬರ್ತದೆ. ನಾವು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಲಾಠಿಯೊಂದಿಗೆ ಪಥಸಂಚಲನ ಕೂಡದು, ಭಯ ಉಂಟು ಮಾಡುವಂಥದ್ದು ಇದು ಕೂಡದು, ಇದು ತಪ್ಪು. ಇಲ್ಲಿವರೆಗೆ ದೇಶವನ್ನ ಅಜ್ಞಾನಕ್ಕೆ, ಬಡತನಕ್ಕೆ, ಇಂಥದಕ್ಕೆಲ್ಲ ತಳ್ಳಿಬಿಟ್ಟಾರೆ RSS. ಇವರೇ ದೊಡ್ಡ ಅಡ್ಡಿ, ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗೆ ಇವರೇ ದೊಡ್ಡ ಅಡ್ಡಿ. ಇವರು ಈಗ ಪಥಸಂಚಲನ 100 ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಪಥಸಂಚಲನ ಮಾಡ್ತಾ ಇದ್ದಾರ ಮತ್ತು ಲಾಠಿಯೊಂದಿಗೆ ಮಾಡ್ತಾ ಇದ್ದಾರ. ನಾವಿದನ್ನ ತೀವ್ರವಾಗಿ ತಡೆಗಟ್ಟಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡಿ ಪತ್ರ ಕೊಟ್ಟಿದ್ದೀವಿ. ನಮ್ಮ ದೇಶದಲ್ಲಿ ಎರಡು ಸಂವಿಧಾನ ಇದ್ದಾವೆ. ಒಂದು ಸಮಗ್ರ ಅಭಿವೃದ್ಧಿಯನ್ನು ಬಯಸುವಂತ ವಿಜ್ಞಾನ, ತಂತ್ರಜ್ಞಾನ, ಮಾನವೀಯತೆ, ಭ್ರಾತೃತ್ವ ಹೇಳುವಂಥ, ಪ್ರತಿಯೊಬ್ಬರ ಸ್ವಾತಂತ್ರ್ಯವನ್ನ ರಕ್ಷಿಸುವಂತ ಸಂವಿಧಾನ, ಘನವಾದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಅಘೋಷಿತ ಸಂವಿಧಾನವನ್ನ ಅವರು ಹೇರ್ಲಿಕ್ಕೆ ಹೊರಟಾರ ಮನುವಾದಿಗಳು, ಪುರೋಹಿತಶಾಹಿಗಳು. ಅದು ವರ್ಣ ವ್ಯವಸ್ಥೆಯ ಮನುಸ್ಮೃತಿ ಅನ್ನುವ ಸಂವಿಧಾನ. ಸೊ ಆ ಮನುಸ್ಮೃತಿ ಅನ್ನುವ ಸಂವಿಧಾನದ ಮೂಲಕ ಅವರು ಈ ದೇಶವನ್ನ ಅಧೋಗತಿಗೆ ತಳ್ಳಬೇಕು ಅಂತ ಅಂತಾರೆ. ಸೊ ಹೀಗಿದ್ದಾಗ ನಾವ್ ಹೇಳ್ತೀವಿ, ಈ ದೇಶ ಸಂವಿಧಾನದ ಮೇಲೆ ನಡಿಬೇಕು, ಅವರ ಮನುಸ್ಮೃತಿ ಮೇಲೆ ಅಲ್ಲ. ಯಾವ ಕಾರಣಕ್ಕೂ ಇದನ್ನು ನಾವು ನಡಿಲಿಕ್ಕೆ ಬಿಡಲ್ಲ. ಸೊ ಇದು ಇಡೀ ದೇಶದ ಮೊದಲಾದ್ರೆ ಏನಾಗ್ತಿತ್ತು, ಎಲ್ಲರ ಬಾಯಿ ಮುಚ್ಚಿಸಿ ಮುಚ್ಚಿಸಿ ಇಡ್ತಿದ್ರು. ಇದು ಈಗ ಸೋಷಿಯಲ್ ಮೀಡಿಯಾ ಯುಗ, AI ಯುಗ. AI ಅಂದ್ರೆ ಗೊತ್ತಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯುಗ. ಈ ಯುಗದಲ್ಲಿ ನೀವು ಯಾರ ಬಾಯಿ ಮುಚ್ಚಿಸುವಂಗಿಲ್ಲ. ಮತ್ತು ಜನ ನೀವೆಷ್ಟೇ ಮುಚ್ಚಿ ಬಾಯಿ ಮುಚ್ಚಿ ಕೂಡ್ರಿ ಅಂತಂದ್ರೂ ಸಹ ಬಾಯಿ ಮುಚ್ಚಿ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನ ಮತ್ತು ಜನತೆ ಚಳುವಳಿ ನಮ್ಮನ್ನ ಪ್ರಜ್ಞಾವಂತರನ್ನಾಗಿ ಮಾಡ್ಯದ. ಯಾವ ಮಹಿಳೆಯನ್ನು ಚಿತೆ ಮೇಲಿಟ್ಟು ಬೆಂಕಿ ಹಚ್ತೀವಿ ಅಂತ ಹೇಳಿದ್ರೆ ಯಾವ ಮಹಿಳೆಯನ್ನು ಒಪ್ಪಲ್ಲ, ಒಪ್ಪಲ್ಲ. ಇವನ್ ಅವರಿಗೆ ಹೇಳ್ತೀನಿ ನಾನು, ಯಾಕಿವತ್ತು ಎಲ್ಲರೂ ಒಟ್ಟಾಗಿ ಇದಕ್ಕೆ ವಿರೋಧ ಮಾಡ್ತಿದ್ದಾರ? ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್, ಎಲ್ಲಾ ಸಂಘಟನೆಗಳು, ಪ್ರಗತಿಪರರು ಎಲ್ಲರೂ ಇವತ್ತು ಒಟ್ಟಾಗಿ ಈ ಪುರೋಹಿತಶಾಹಿಯ ದುರ್ಮಾರ್ಗ, ಮನುಸ್ಮೃತಿಯ ದುಷ್ಟತನ, ಭಾರತವನ್ನ ಹಿನ್ನಡೆಗೆ ತಳ್ಳುವಂತ ರಾಷ್ಟ್ರದ್ರೋಹಿ ಕೃತ್ಯಕ್ಕೆ ಎಲ್ಲರೂ ಒಟ್ಟಾಗಿ ಇವತ್ತು ವಿರೋಧ ಮಾಡ್ತಿದ್ದಾರೆ. ಯಾಕಂತ ಕೇಳಿದ್ರ, ಈ ನೆಲ ಶರಣ, ಸೂಫಿ, ಸಂತ, ಅವಧೂತ ಆರೂಢರ ನೆಲ. ಇಲ್ಲಿ ಖ್ವಾಜಾ ಬಂದೆ ನವಾಜ್, ಗೇಸುದ್ರಾಜ್, ಶರಣಬಸಪ್ಪ ಅಪ್ಪ ಇಬ್ಬರದು ದೊಸ್ತರಾವುದ್ದೀನ್ ಸಂಸ್ಕೃತಿ. ಇಲ್ಲಿ ಬಂದು ಅವರು ಬುದ್ಧನ ನೆಲದಲ್ಲಿ ಬಂದು ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನೆ ಮಾಡುವ ಮೂಲಕ ಭಯವನ್ನ ಉಂಟು ಮಾಡ್ತಾರ ಮತ್ತು ಕನ್ನೇರಿ ಸ್ವಾಮಿಯ ಮೂಲಕ ಮಠಾಧೀಶ, ಬಸವ ಸಂಸ್ಕೃತಿ ಮಠಾಧೀಶರನ್ನ ಬಯಸ್ತಾರ ಮತ್ತು ಜಡ್ಜ್ ಮೇಲೆ ಶೂ ಎಸಿತಾರ. RSS ಖಂಡನೆ ಸಹ ಮಾಡೋದಿಲ್ಲ. Where are you Mohan Bhagwat? ಯಾಕೆ ಖಂಡನೆ ಮಾಡಲಿಲ್ಲ? ಆನ್ಸರ್ ಟು ಇಂಡಿಯಾ, ಭಾರತಕ್ಕೆ ಉತ್ತರ ಕೊಡಿ. ಒಬ್ಬ ಜಡ್ಜ್ ಮೇಲೆ ಶೂ ಎಸೆದ್ರು, ನೀವ್ಯಾಕೆ ಖಂಡಿಸಲಿಲ್ಲ? ನಿಮ್ಮ ಕನೇರಿ ಸ್ವಾಮಿ ಮೂಲಕ ನಮ್ಮ ನಾಡಿನ ಬಸವ ಸಂಸ್ಕೃತಿಯ ಮಠಾಧೀಶರಿಗೆ ಬಯಸ್ತೀರಿ. ಏನರ್ಥ? ನೀವು ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕೆ ಮಾನ್ಯತೆ ಕೊಡಲ್ಲ ಅಂತೀರಿ. Who are you? ಯಾರು ನಿಮಗೆ ಕೇಳಿದಾರ? ನಮಗೆ ಸಂವಿಧಾನ ಘನವಾದದ್ದು, ನಿಮ್ಮ ಮನುಸ್ಮೃತಿ ಅಲ್ಲ. ಇವೆಲ್ಲನೂ ಈಗ ಜನ ಜಾಗೃತ ಆಗಿದ್ದಾರೆ, ಎಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ. ಹಾಗಾಗಿ ದಲಿತ್ ಪ್ಯಾಂಥರ್, ಭೀಮ್ ಆರ್ಮಿ, ಮಹಿಳಾ ಸಂಘಟನೆಗಳು, ಯುವಕ ವಿದ್ಯಾರ್ಥಿ ಸಂಘಟನೆಗಳು, ರೈತರು, ಕಾರ್ಮಿಕರು ಎಲ್ಲರೂ ಒಟ್ಟಾಗಿ ಇವತ್ತು ಸೆಟೆದು ನಿಂತಿದ್ದಾರ. ಈ ನೆಲದಲ್ಲಿ ಲಾಠಿಯೊಂದಿಗಿನ ಪಥಸಂಚಲನ, ಮನುಸ್ಮೃತಿ ಹೇರುವ ದುಷ್ಟಕೃತ್ಯ, ಹಿಂದೂ ಮುಸ್ಲಿಮರ ಮೇಲೆ ದಂಗೆ ಹಬ್ಬಿಸುವಂತಹ ದ್ರೋಹದ ಕೆಲಸ, ಅಮಾನವೀಯ ಕೆಲಸ ಹೆಮ್ಮೆಟ್ಟಿಸ್ತೀವಿ. ಎಚ್ಚರ, ರಾಷ್ಟ್ರವನ್ನ ಕಟ್ತೀವಿ ಅಂತ ಸುಳ್ಳು ಬೊಗಳಿ, ಸುಳ್ಳು ಹೇಳಿ ನೀವು ನಮ್ಮ ದೇಶವನ್ನ ಒಡೆಯುವ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾಗಿ ನೀವು ದೇಶ ಒಡೀತಾ ಇದ್ದೀರಿ, ದೇಶಕ್ಕೆ ಒಳ್ಳೆ ಕೆಲಸ ಮಾಡಿಲ್ಲ. ರಾಷ್ಟ್ರೀಯ ಸರ್ವನಾಶ ಸಂಘ ಅಂತ ಅದಕ್ಕಾಗಿಯೇ ನಾವು ದೃಢವಾಗಿ ಹೇಳ್ತಾ ಇದ್ದೀವಿ. ನೀವು ರಾಷ್ಟ್ರ ಕಟ್ಟೋದ್ ಕೆಲಸ ಆದ್ರೆ ಜಡ್ಜ್ ಮೇಲೆ ಶೂ ಎಸೆದಿದ್ದನ್ನ ವಿರೋಧಿಸ್ತಾ ಇದ್ರಿ, ಮಹಿಳೆಯರ ಸಮಾನತೆ ಬಯಸ್ತಾ ಇದ್ರಿ, ಬಸವ ಸಂಸ್ಕೃತಿಯನ್ನ ಎತ್ತಿಡಿತಾ ಇದ್ರಿ, ಸಂವಿಧಾನಕ್ಕೆ ನಾವು ಧಕ್ಕೆ ಆಗ್ಲಿ ಬಿಡಲ್ಲ ಅಂತ ತಲೆ ಮೇಲೆ ಹೊತ್ಕೋತಿದ್ರಿ, ಸಂವಿಧಾನ ಬದಲಾಯಿಸ್ಲಿಕ್ಕೆ ಬಂದಿದ್ದೀವಿ ಅಂತ ನಿಮ್ MPಗಳು ಹೇಳ್ತಾರೆ.
ನಿಮ್ಗೇನಾದ್ರೂ ಇದೇನಾ? ಹಾಗಾಗಿ ಹೆಮ್ಮೆಟ್ಟಿಸ್ತೀವಿ ನಿಮ್ಮನ್ನ. ಕಲ್ಯಾಣ ನಾಡಿನಲ್ಲಿ, ಕಲ್ಯಾಣ ಕರ್ನಾಟಕದ ನಾಡಿನಲ್ಲಿ ನಾವು ಈ ಆಟವನ್ನ ನಡಿಲಿಕ್ಕೆ ಬಿಡೋದಿಲ್ಲ. ನಾಗ್ಪುರ್ನ ಷಡ್ಯಂತ್ರ ಇಲ್ಲಿ ನಡೆಸಬಾರ್ದು ಅನ್ನೋ ಸಲುವಾಗಿ ಎಲ್ಲರೂ ಒಟ್ಟಾಗಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರ್ತಿದ್ದಾರೆ. ನಾವು ಮಾಡ್ತೀವಿ, ಮಾಡ್ರಿ ಬರ್ರಿ ನೀವು ಅಂತ ಹೇಳಿ ಈ ಎಲ್ಲ ಡೆವಲಪ್ಮೆಂಟ್ಗಳನ್ನ ಗಮನಿಸ್ತಾ ಇದ್ದೀವಿ. ಮತ್ತು ನಾವು ಚಿತ್ತಾಪುರದಲ್ಲಿ ಶಾಂತಿ ಸೌಹಾರ್ದತೆಯನ್ನ ಕಾಪಾಡುವ ದಿಕ್ಕಿನಲ್ಲಿ ಒಂದು ಬೃಹತ್ತಾದ ಸೌಹಾರ್ದ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಸೌಹಾರ್ದ ಆಕ್ಚುಲಿ ಈ ತಿಂಗಳ ಕೊನೆಯಲ್ಲಿ ನಾವು ಡಿಸೈಡ್ ಮಾಡಿದ್ದೀವಿ. ಅಧಿಕೃತ ಡೇಟ್ ಅನ್ನ ನಿಮ್ಗೆ ಖಂಡಿತ ನಾವು ಹೇಳ್ತೀವಿ. ಆದ್ರೆ ಬೃಹತ್ತಾದಂತ ಅವ್ರ ಕೈಯಲ್ಲಿ ಭಾರತದ ಬಾವುಟ ಹಿಡಿತಾ ಇಲ್ಲ, ಲಾಠಿ ಹಿಡಿತಾ ಇದ್ದಾರೆ. ಚಾಲೆಂಜ್ ಮಾಡ್ತೀವಿ, ಲಾಠಿ ಬಿಡಿ, ಭಾರತದ ಬಾವುಟ ಹಿಡಿ. ಆಕ್ಚುಲಿ ಮಿನಿಸ್ಟರ್ ಒಂದ್ ಒಳ್ಳೆ ಮಾತಾಡಿದ್ರು. ಏನು ಅಂತ ಕೇಳಿದ್ರೆ, ನಿಮ್ಮ ಮಕ್ಕಳಿಗೂ ಆಕಳ ಉಚ್ಚಿ ಕುಡಿಸ್ರಿ, ಗಣವೇಶಧಾರಿ ಮಾಡ್ರಿ, ಆಕಳ ಹೆಂಡಿ ತಿನ್ನಿಸ್ರಿ. ಎಲ್ಲಿ? ಸಾರ್ವಜನಿಕವಾಗಿ. ಯಾರು? ಬಿಜೆಪಿ ಲೀಡರ್ಗಳು, RSS ಲೀಡರ್ಗಳು. ಅವತ್ತು ನಾವು ನಿಮ್ಮ ಬಗ್ಗೆ ಮಾತಾಡೋದು ಬಿಡ್ತೀವಿ. ಎಸ್, ಈ ನಾಡಿನ ಸಮಸ್ತ ಜನತೆ ಇದು ಹೇಳ್ತಾ ಬರ್ತಾ ಇದ್ದೀವಿ. ಆಕಳು ಉಚ್ಚಿಯನ್ನು ಕುಡಿಸ್ತಾ ಇದ್ದೀರಿ ನೀವು. ಜಗತ್ತು ಸೈನ್ಸ್ ಅಲ್ಲಿ ಮುಂದುವರೆದಿದೆ. ನಮ್ಮ ಮಕ್ಕಳಿಗೆ, ನಮ್ಮ ಜನತೆಗೆ ಆಕಳು ಉಚ್ಚಿ ಕುಡಿಸ್ತಾ ಇದ್ದೀರಿ. ನೀವೇನ್ ಕುಡಿತೀರಿ? ಅಮೃತ. ಅವ್ರು ಕುಡಿತಾರ? ಕರೀರಿ ಮೋಹನ್ ಭಾಗವತ್ಗೆ. ಬೇರೆ ಯಾರು ಬೇಡ, ಮೋಹನ್ ಭಾಗವತ್ ಅಂಡ್ ಅವ್ರ ಪಟಾಲಂ ಅವ್ರದ್ದು ಇದೆಯಲ್ಲ, ಯಾರ್ಯಾರೇ ಅಲ್ಲ, ಪುರೋಹಿತಶಾಹಿಗಳು ನಮ್ಮ ಇಲ್ಲಿ ಬಂದು ಆಫೀಸ್, DC office ಮುಂದ್ಗಡೆ ಕಟ್ಟೆ ಮೇಲೆ ನಿಂತ್ಕೊಂಡು ಅವರು ಆಕಳ ಉಚ್ಚಿ ಕುಡಿಬೇಕು, ಗ್ಲಾಸ್ ಕಟ್ಲೆ ಆಕಳ ಹೆಂಡಿ ನಾಷ್ಟ ಮಾಡ್ಬೇಕು. ಹೇಳ್ತೀವಿ ಅವತ್ತು ಮಾಡಿ ತೋರ್ಸಲಿ, ತಾಕತ್ತಿದೆನಾ? ನಮ್ಮ ಶೂದ್ರ ಜನಾಂಗ, ದಲಿತ ಜನಾಂಗ, ಹಿಂದುಳಿದ ಜನಾಂಗ, ಮಹಿಳೆಯರಿಗೆ ಹೆಂಡಿ ತಿನ್ನಿಸಿ ನೀವು ಪೇಡ ಹೊಡಿಬೇಕಂತಿದ್ದೀರಿ ಅಷ್ಟೇ ತಾನೇ? ಹಾಗೆ ಮಾಡುವ ಮೂಲಕ ನಿಮಗೆ ನೋಡಿ ನಾನು ಹೇಳ್ತಿದ್ದೀನಿ, ನನ್ನ ಮಾತು ಕೇಳ್ತಾ ಇರೋರು ಗಮನಿಸಿ, ಅವ್ರಿಂಥ ಚಟುವಟಿಕೆ ಯಾಕೆ ಮಾಡ್ತಾರೆ ಗೊತ್ತಾ? ದೇಶದ ಒಳಗಿನ ಆರ್ಥಿಕ ಸಂಪತ್ತನ್ನ ಲೂಟಿ ಮಾಡುವ ಸಲುವಾಗಿ. ಕಾಶ್ಮೀರದಲ್ಲಿ 370 ತೆಗೆದು ಹಾಕಿದ್ರು ಯಾಕೆ? ಕಾಶ್ಮೀರ ಸಂಪತ್ತನ್ನ ಕಾರ್ಪೊರೇಟ್ಗಳಿಗೆ ಲೂಟಿ ಮಾಡಿಸ್ಬೇಕಾಗಿತ್ತು. ಕಲ್ಯಾಣ ಕರ್ನಾಟಕದ ಸಂಪತ್ತನ್ನ, ಆರ್ಥಿಕ ಸಂಪತ್ತನ್ನ ಕಾರ್ಪೊರೇಟ್ಗಳಿಗೆ ಲೂಟಿ ಮಾಡಿಸ್ಲಿಕ್ಕಾಗಿ ಅವರು ಯೋಜನೆ ಮಾಡಿದ್ದಾರೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಟಾರ್ಗೆಟ್ ಮಾಡಿದ್ದಾರೆ. ನಮಗೆ ಈ ಒಳಗಿನ ಷಡ್ಯಂತ್ರ ಗೊತ್ತಾಗ್ತಿದೆ. ನಮ್ಮ ನಿರುದ್ಯೋಗ, ನಮ್ಮ ಬಡತನ, ರಾಷ್ಟ್ರ ಪ್ರೇಮ ಮಾತಾಡ್ತಿರಲ್ಲ, ಲಾಠಿ ಹಿಡ್ಕೊಂಡು, ಲಾಠಿ ಬಿಟ್ಟು ಭಾರತ ಬಾವುಟ ಹಿಡಿದು ನಿರುದ್ಯೋಗ ತೆಗೀರಿ ಅಂತ ಬರ್ರಿ ಬೀದಿಗೆ ವಾಂತಿ. ನಮ್ಮ ಭಗತ್ ಸಿಂಗನ್ನ ಬಳಸ್ತೀರಿ ನೀವು. ನಮ್ಮ ಭಗತ್ ಸಿಂಗ ನಿಮ್ಮ ವಿರುದ್ಧ, ನಮ್ಮ ವಿವೇಕಾನಂದರು ನಿಮ್ಮ ವಿರುದ್ಧ, ನಮ್ಮ ಮಹಾತ್ಮ ಗಾಂಧಿನ ನೀವು RSSನವರು ನಾಥೂರಾಮ್ ಗೋಡ್ಸೆ ಕೊಂದಾಕಿದ್ದೀರಿ, ಗೊತ್ತಾಯ್ತಲ್ಲ? ಸೊ ಅಂಬೇಡ್ಕರ್ಗೆ ಬಳಸಿದಾರೆ ಕೆಲವು ಕಡೆಗೆಲ್ಲ. ಅಂಬೇಡ್ಕರ್ ನಿಮ್ಮ ವಿರುದ್ಧ, ಯಾವತ್ತೂ ನಿಮ್ಮನ್ನು ಒಪ್ಪಿಲ್ಲ. ನಾನು ಹಿಂದೂ ಸಮುದಾಯ ಇಲ್ಲ, ಹಿಂದೂಗಳ ವಿರುದ್ಧ RSS. ಎಚ್ಚರ, ನನ್ನ ಮಾತು ಎಚ್ಚರಿಕೆಯನ್ನು ಕೇಳಬೇಕು ಯಾರಾದ್ರೂ. ಅವರು ಹಿಂದೂಗಳ ಪರ ಇಲ್ಲ. ಹಿಂದೂಗಳ ಪರ ಇದ್ರೆ ದೊಡ್ಡ ಸಂಖ್ಯೆಯ ನಮ್ಮ ಹಿಂದೂ ಸಮುದಾಯದ ಜನ, ಎಲ್ಲ ಕಾಯಕ ಜೀವಿಗಳ ಸಮುದಾಯದ ಜನ ನಿರುದ್ಯೋಗದಲ್ಲಿ ಒದ್ದಾಡ್ತಿದ್ದಾರೆ, ಬಡತನದಲ್ಲಿ ಒದ್ದಾಡ್ತಿದ್ದಾರೆ. ನೀವು ಅವ್ರಿಗೆ ಒಳ್ಳೇದ್ ಮಾಡ್ಬೇಕಾ ಹಿಂದೂಗಳಿಗೆ? ಅವ್ರಿಗೆ ಉದ್ಯೋಗಕ್ಕಾಗಿ ಧ್ವನಿ ಎತ್ತಿ, ಅವ್ರ ಬಡತನ ಕಿತ್ತಾಕ್ಲಿಕ್ಕಾಗಿ ಧ್ವನಿ ಎತ್ತಿ, ಅವ್ರ ಮನೆಗಳಿಗಾಗಿ ಧ್ವನಿ ಎತ್ತಿ, ಆ ರೈತರ ಭೂಮಿಗಾಗಿ ಧ್ವನಿ ಎತ್ತಿ. ಅಂದ್ರೆ ನೀವು ಹಿಂದೂಗಳ ಪರ. ನೀವು ಅದು ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಲಾಠಿ ಹಿಡ್ಕೊಂಡು ಹಿಂದೂಗಳ ಪರ ಅಂತ ಹೇಳಿದ್ರೆ ಸುಳ್ಳು. ಹಿಂದೂಗಳ ಪರನೂ ನೀವಲ್ಲ, ಹೌದಾ? ಸೊ ನೀವು ಇವತ್ತು ಲಾಠಿ ಹಿಡ್ಕೊಂಡು ಮತ್ತೇನೋ ಮಾಡ್ಕೊಂಡು ಇವರೆಲ್ಲರ ವಿರುದ್ಧ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಇದು ಚಾಲೆಂಜ್ ನಿಮಗೆ, ನಮ್ಮದು ರಾಷ್ಟ್ರ ಪ್ರೇಮನ ನಿಮ್ಮದು. ಇದು ಕೆಲಸ ಮಾಡಿ. ಇದು ಮಾಡಿಲ್ಲ ಅಂದರೆ ನೀವು ಬ್ರಿಟಿಷರ ಗುಲಾಮರಾಗಿದ್ದರೆ ಹಿಂದೆನೂ ಒಬ್ಬರು ಸ್ವಾತಂತ್ರ್ಯ ಚಳವಳಿ ಭಾಗವಹಿಸಿಲ್ಲ, ಈಗಲೂ ನೀವು ಭಾಗವಹಿಸಲ್ಲ. ಹಾಗಾಗಿ ನೀವು ಭಾರತ ವಿರೋಧಿ, ಹಿಂದೂಗಳ ವಿರೋಧಿ, ಮಹಿಳಾ, ಸಮಸ್ತ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಒಟ್ಟು ಭಾರತದ ವಿರೋಧಿ. ಪ್ರಪಂಚದಲ್ಲಿ ಭಾರತವನ್ನ ತಲೆ ತಗ್ಗಿಸುವಂಗೆ ಮಾಡುವ ದುಷ್ಟಕೃತ್ಯದಲ್ಲಿ ನೀವಿದ್ದೀರಿ.